ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ಕತ್ತಲ ರಾತ್ರಿ ಗಮಲಿನ ಘಾಟು ತೇಲಾಡೋಕೆ ಯುವಕ ಯುವತಿಯರ ದಂಡು ಆ ದಿನ ಸಜ್ಜಾಗಿತ್ತು. ನಶೆಯಲ್ಲಿ ತೇಲಾಡ್ಬೇಕು ಅಂತ ಹೋದವರ ಪರಿಸ್ಥಿತಿ ಹೇಗಾಗಿದೆ ಗೊತ್ತಾ? ಹೌದು, ವೀಕೆಂಡ್ ಬಂತು ಅಂತ ರಾಮನಗರದ ರೆಸಾರ್ಟ್ ಸೇರ್ಕೊಂಡವರು ಇವತ್ತು ಮುಖ ಮುಚ್ಕೊಂಡು ಬರ್ತಿದ್ದಾರೆ. ಬೆಂಗಳೂರು ಹೊರಭಾಗದ ದಕ್ಷಿಣ ತಾಲೂಕಿನ ದೇವಗೆರೆ ಕ್ರಾಸ್ ಬಳಿಯ ಅಯಾನ ರೆಸ್ಟೋರೆಂಟ್ನ ಇಳಿ ಸಂಜೆಯ ಹೊತ್ತಿನಲ್ಲಿ ದಮ್ ಮಾರೋ ದಮ್ ಅಂತ ಕಿಕ್ಕೇರಿಸ್ಕೊಳ್ತಾ ಇದ್ದವರಿಗೆ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ರಾಮನಗರದ ಅಯಾನ ರೆಸಾರ್ಟ್ನಲ್ಲಿ ನಿನ್ನೆ ರಾತ್ರಿ ಗಮಲಿನ ಘಾಟು ಜೋರಾಗೇ ಇತ್ತು. ರೇವ್ ಪಾರ್ಟಿ ಹೆಸರಲ್ಲಿ ನೂರಾರು ಮಂದಿ ಸೇರ್ಕೊಂಡು ನಶೆಯ ಲೋಕದಲ್ಲಿ ತೇಲಾಡ್ತಾ ಇದ್ರು. ಈ ಬಗ್ಗೆ ಖಚಿತ ಮಾಹಿತಿಯನ್ನ ಕಲೆ ಹಾಕಿದ್ದಂತಹ ಬೆಂಗಳೂರಿನ ದಕ್ಷಿಣ ಎಸ್ಪಿ ಶ್ರೀನಿವಾಸ್ ಗೌಡ ನೇತೃತ್ವದ ತಂಡ ಏಕಾಏಕಿ ದಾಳಿ ಮಾಡಿದ್ದಾರೆ. ಯಾವಾಗ ಪೊಲೀಸರು ಬಂದ್ರು ಅನ್ನೋದು ಗೊತ್ತಾಯ್ತೋ ನಶೆಯಲ್ಲಿದ್ದವರೆಲ್ಲ ಕಕ್ಕಾಬಿಕ್ಕಿಯಾಗಿ ಹೋಗಿದ್ದಾರೆ. ಹಲವರು ಪೊಲೀಸರ ಕೈಯಿಂದ ತಪ್ಪಿಸಿಕೊಳ್ಳೋದಕ್ಕೆ ನೋಡಿದ್ದಾರೆ. ಆದ್ರೆ ಮೂಲೆ ಮೂಲೆ ಜಾಲಾಡಿದಂತಹ ಪೊಲೀಸರು ಮೂವತ್ತೈದು ಯುವತಿಯರ ಜೊತೆ ಒಟ್ಟು ನೂರ ಹದಿನೈದು ಜನರನ್ನ ವಶಕ್ಕೆ ಪಡೆದಿದ್ದಾರೆ. ಸಿಪ್ ಬೈ ಸಿಪ್ ತೆಗೆದುಕೊಂಡು ರೇವ್ ಪಾರ್ಟಿ ಹೆಸರಲ್ಲಿ ನಶೆ ಏರಿಸಿಕೊಂಡವರಿಗೆ ಪೊಲೀಸರು ಚಳಿ ಬಿಡಿಸಿದ್ದಾರೆ. ಇನ್ನು ರೇವ್ ಪಾರ್ಟಿಯಲ್ಲಿ ಭಾಗಿಯಾದವರನ್ನೆಲ್ಲ ವಶಕ್ಕೆ ಪಡೆದ ಪೊಲೀಸರು ಸೀದಾ ಕರ್ಕೊಂಡು ಹೋಗಿದ್ದು ರಾಮನಗರ ಜಿಲ್ಲಾಸ್ಪತ್ರೆಗೆ. ಪ್ರತಿಯೊಬ್ಬರಿಗೂ ಸಮಗ್ರ ವೈದ್ಯಕೀಯ ಪರೀಕ್ಷೆ ನಡೆಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದಂತಹ ಎಸ್ಪಿ ಶ್ರೀನಿವಾಸ್ ಗೌಡ, ಖಚಿತ ಮಾಹಿತಿ ಮೇರೆಗೆ ರೈಡ್ ಮಾಡಿದ್ದೇವೆ, ಹೆಚ್ಚಿನ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ತೇವೆ ಎಂದಿದ್ರು. ಇನ್ನು ಮದ್ಯಪಾನ ಮಾಡಿ ತೊಂದರೆ ಕೊಡ್ತಿದ್ದಾರೆ ಎಂದು ದೂರು ಬಂದ ಹಿನ್ನೆಲೆಯಲ್ಲೇ ದಾಳಿ ನಡೆಸಿದ್ದೇವೆ. ದಾಳಿಯ ವೇಳೆ ವ್ಯಸನಗಳು ಇರೋದು ಕಂಡು ಬಂದಿದ್ದು, ಇನ್ನು ಕೋರ್ಟ್ ಅನುಮತಿಯ ಬಳಿಕ ಸ್ಯಾಂಪಲ್ ಪಡೆದುಕೊಂಡು ಪರೀಕ್ಷೆಗೆ ಕಳಿಸ್ತೇವೆ ಎಂದು ಬೆಂಗಳೂರು ದಕ್ಷಿಣ ಎಸ್ಪಿ ಶ್ರೀನಿವಾಸ್ ಗೌಡ ತಿಳಿಸಿದ್ದಾರೆ. ಏನೇ ಹೇಳಿ ವೀಕ್ಷಕರೇ, ಈಗಿನ ಕಾಲದ ಯುವಕ ಯುವತಿಯರು ಮದ್ಯಪಾನ, ಧೂಮಪಾನ, ಮದ್ಯ ವ್ಯಸನ ಹಾಗೂ ಮಾದಕ ವಸ್ತುಗಳ ಕಡೆ ಜಾಸ್ತಿ ಆಕರ್ಷಣೆಗೊಳ್ತಾ ಇದ್ದಾರೆ. ಇದರಿಂದ ಅವರ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದು ಗೊತ್ತಿಲ್ಲದೆ ಅವಿವೇಕಿಗಳ ತರ ಕೆಟ್ಟ ಕೆಟ್ಟ ಚಟಗಳಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಇದಾಗಿತ್ತು ಈ ಕ್ಷಣದ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Speed Trust Law.